ನಮಸ್ಕಾರ ರೀ ನಮ್ಮ ಉಳವಿ ಜಾತ್ರೆ ಪ್ರೇಮಿಗಳಿಗೆ
ಹಾಗೂ ನಮ್ಮ ರೈತ ಬಾಂಧವರಿಗೆ.
ಈ ವಿಡಿಯೋ ಮಾಡೋಕೆ ಕಾರಣ ಏನಂದ್ರೆ, ನಾವು ಉಳಿ ಜಾತ್ರೆಗೆ ಹೊಂಟೀವಿ ರೀ. ಉಳಿ ಜಾತ್ರೆಗೆ ಈ ಸಲ ಕಟ್ಗೆ ಚಕ್ಕಡಿ ರೆಡಿ ಮಾಡುವ ನಾವು ಮನ್ಯಾನಾರ ನೋಡುವಂತ್ರಿ ಬರ್ರಿ. ವಿಡಿಯೋ ಹಾಕ್ತೀನಿ ಮತ್ತು ಹಾಗೆ ವಿಡಿಯೋ ಉಳಿ ಜಾತ್ರೆಗೆ ಹೋಗೋ ವಿಡಿಯೋ ಕೂಡ ಹಾಕ್ತೀನಿ ನೋಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ ಹಾಗೆ ಲೈಕ್ ಮಾಡಿರಿ. ವಿಡಿಯೋ ಹೆಂಗೆ ಮಾಡ್ತೇವೆ ಅನ್ನೋದು ಕಮೆಂಟ್ ಮಾಡಿರಿ. ಸ್ವಲ್ಪ ಫಸ್ಟ್ ಟೈಮ್ ಮಾಡಾತೀವಿ ವಿಡಿಯೋ ಈಗ. ಓಕೆ.
ಉಳವಿ ಜಾತ್ರೆಗೆ ಹೋಗುದಕ್ಕ ಬಂಡಿ ಮಾಡಿಸ್ಯಾರ ನೋಡಬೇಕ. 1,10,000 ಕೊಟ್ಟಾರ ಚಕಡಿ ಮಾಡಾಕ. ಹತ್ತ ಎತ್ತಿನ ಹಕ್ಕ್ಯಾಗ ಕಟ್ಟ್ಯಾರ ಜಾತ್ರೆಗೆ ಹೂಡಾಕ.
ಬಂದ ತಡಿ.
ಹತ್ತ ಎತ್ತಿನ ಹಕ್ಕ್ಯಾಗ ಕಟ್ಟ್ಯಾರ ಕಮತ ಮಾಡಾಕ.
ಉಳವಿ ಜಾತ್ರೆಗೆ ಹೋಗುದಕ ಬಂಡಿ ಮಾಡ್ಸ್ಯಾರ ನೋಡಬೇಕ. ಉಳವಿ ಜಾತ್ರೆಗೆ ಹೋಗುದಕ ಬಂಡಿ ಮಾಡ್ಸ್ಯಾರ ನೋಡಬೇಕ. 1,10,000 ಕೊಟ್ಟಾರ ಚಕಡಿ ಮಾಡಾಕ. ಹತ್ತ ಎತ್ತಿನ ಹಕ್ಕ್ಯಾಗ ಕಟ್ಟ್ಯಾರ ಜಾತ್ರೆಗೆ ಹೂಡಾಕ. ಹತ್ತ ಎತ್ತಿನ ಹಕ್ಕ್ಯಾಗ ಕಟ್ಟ್ಯಾರ ಕಮತ ಮಾಡಾಕ.
ಉಳವಿ ಜಾತ್ರೆಗೆ ಹೋಗುದಕ್ಕ ಬಂಡಿ ಮಾಡಿಸ್ಯಾರ ನೋಡಬೇಕ. ಉಳವಿ ಜಾತ್ರೆಗೆ ಹೋಗುದಕ್ಕ ಬಂಡಿ ಮಾಡಿಸ್ಯಾರ ನೋಡಬೇಕ. 1,10,000 ಕೊಟ್ಟಾರ ಚಕ್ಕಡಿ ಮಾಡಾಕ. ಹೋ ಹತ್ತ ಎತ್ತಿನ ಹಕ್ಕ್ಯಾಗ ಕಟ್ಟ್ಯಾರ ಜಾತ್ರೆಗೆ ಹೂಡಾಕ. ಹತ್ತ ಎತ್ತಿನ ಹಕ್ಕ್ಯಾಗ ಕಟ್ಟ್ಯಾರ ಕಮತ ಮಾಡಾಕ.
ಉಳವಿ ಜಾತ್ರೆಗೆ ಹೋಗಾಕ ಬಂಡಿ ಮಾಡ್ಸ್ಯಾರ ನೋಡಬೇಕ. ಉಳವಿ ಜಾತ್ರೆಗೆ ಹೋಗಾಕ ಬಂಡಿ ಮಾಡ್ಸ್ಯಾರ ನೋಡಬೇಕ. 1,10,000 ಕೊಟ್ಟಾರ ಚಕಡಿ ಮಾಡಾಕ. ಹತ್ತ ಎತ್ತಿನ ಹಕ್ಕ್ಯಾಗ ಕಟ್ಟ್ಯಾರ ಜಾತ್ರೆಗೆ ಹೂಡಾಕ. ಹತ್ತ ಎತ್ತಿನ ಹಕ್ಕ್ಯಾಗ ಕಟ್ಟ್ಯಾರ ಕಮತ ಮಾಡಾಕ.
ಚಕ್ಕಡಿ ಅಂತೂ ರೆಡಿ ಆಗೈತಿ ರೀ. ಮನೆಗೆ ಹೋಗಿ ಬಿಡ್ಬೇಕ್ರಿ ಇದನ್ನ ಚಕ್ಕಡಿ. ಇವರೆಲ್ಲ ನಮ್ಮ ಬೆಟಗೇರಿ ಬ್ರದರ್ಸ್ ನೋಡ್ರಿ ಇವ್ರು.
ಹೋರಿ ಮೇಷರ ಮನಿಯ ಮಗನಂಗ ಬಂಡಿ ಹುಡ್ಕೊಂಡ ಉಳವಿಗೆ ಹೊಂಟಾರ ಭಾರತ ಹುಣ್ಣಿಮ್ಯಾಗ.
ತೇರಿ ಬಂಡಿ ಹೂಡ್ಯಾರ ಜನ ನಿಂತ ನೋಡುವಂಗ. ಚಣ್ಣ ಬಸವಣ್ಣನ ಬೆಳಕು ಇವರ ಮಣಿ ಮ್ಯಾಗ.
ಬಂಡಿ ಹೂಡ್ಯಾರ ಜನ ನಿಂತ ನೋಡುವಂಗ. ಚನ್ನ ಬಸವಣ್ಣನ ಬೆಳಕ ಇವರ ಮನಿ ಮ್ಯಾಗ.
ಬಸವಣ್ಣನ ಶಕ್ತಿ.
ಏ ಹೇಳಾಕತೈತದ, ಜಿಗ್ಯಾಕತೈತದ.
ಚಕಡಿ ಅಂತರೂ ಮನಿಗೆ ಬಿಟ್ಟು ಬಂದೇವ್ರಿ. ಈಗ ಮೇವಿನ ಹೊರಿ ಕಟ್ಟಿ ಟ್ಯಾಕ್ಟರ್ನ್ಯಾಗ ಹೇರ್ಬೇಕು ನೋಡ್ರಿ. ಬರ್ರಿ, ನಮ್ಮ ಅಣ್ಣಗಳೆಲ್ಲ ಇಡಾಕತ್ತಾರ, ನೋಡೋಣ ಬರ್ರಿ.
ಕ್ವಿಂಟಲ ಹುಳ್ಳಿ ನುಚ್ಚ ಒಡಿಸಿನಿ ಹೋರಿಗೆ ತಿನಸಾಕ. ತುಂಡ ತೆನ್ನಿ ಬಿಳಿಜಳ ಒಂದಿನ ಬಿಡದಂಗ ಹೋರಿಗೆ ಮೇಸಾಕ. ತುಂಡ ತೆನ್ನಿ ಬಿಳಿಜಳ ಒಂದಿನ ಬಿಡದಂಗ ಹೋರಿಗೆ ಮೇಸಾಕ. 2 ಎಕರೆ ಬಿಳಿಜೋಳ ಹೋರಿಗೆ ಮೇಸಿನಿ ಉಳುವಿಗೆ ಹೂಡಾಕ. 2 ಎಕರೆ ಬಿಳಿಜೋಳ ಹೋರಿಗೆ ಮೇಸಿನಿ ಉಳುವಿಗೆ ಹೂಡಾಕ. ಹೋರಿ ದಾಟ್ಬೇಕಂದರ ಬಾಳ ತಿಂಡಿ ಬೇಕ. 2 ಲಕ್ಷ ಕೊಟ್ಟ ಹೋರಿ ತಂದಿ ನಮ್ಮನ ಗೆಲ್ಲಾಕ. 2 ಲಕ್ಷ ಕೊಟ್ಟ ಹೋರಿ ತಂದಿ ನಮ್ಮನ ಗೆಲ್ಲಾಕ. ಉಳವಿ ದಾರ್ಯಾಗ ನಂದ ವೈರಿಗೆ ಸೊಡ್ಡ ಹೊಡಿಯಾಕ.
ಬರ್ರಿ, ಇವತ್ತು ಉಳಿಗೆ ಹೋಗ್ಬೇಕು. ಮೈ ತೊಳಿನ ಎತ್ತುಗಳ ವಾಪಸ್ಸು ಬಿಚ್ಕೋ ಎತ್ತುಗಳು. ಹೋರಿನ ಬಿಚ್ಕೋ ಫಸ್ಟ್, ಹೋರಿ ಮೈ ತೊಳೆದವ್ರ. ನೀರು ತೊಳ್ಸು.
ಹಾಲಿನ ಬಣ್ಣ ಕಣ್ಣ ಕುಕ್ಕುವಂತ ಹೊರಿಗೊಳ ನೋಡಬೇಕ. ಬಂಗಾರದಂತ ಹೊರಿಗೊಳ ಸಿಕ್ಕವ ನನ್ನ ಬಾಳೇಕ. ಹಾಲಿನ ಬಣ್ಣ ಕಣ್ಣ ಕುಕ್ಕುವಂತ ಹೊರಿಗೊಳ ನೋಡಬೇಕ. ಬಂಗಾರದಂತ ಹೊರಿಗೊಳ.
ಎತ್ತುಗಳ ಮೈ ಅಂತೂ ತೊಳಿದಾತ, ಚಕಡಿ ಏರಾತಾರ ಬರ್ರಿ ನಮ್ಮ ಅಣ್ಣಗಳು ಇಲ್ಲಿ ನೋಡೋಣ ಬರ್ರಿ ಇದನ್ನ.
ಜೀವನದಾಗ ಒಮ್ಮೆರ ಮಾಡಬೇಕ ಉಳವಿ ಜಾತ್ರಿ. ಜೀವನದಾಗ ಒಮ್ಮ್ಯಾರ ಮಾಡಬೇಕ ಉಳವಿ ಜಾತ್ರಿ.
ಚಕಡಿನ ಎರ್ದ ಫುಲ್ ರೆಡಿ ಮಾಡೀವಿ. ಇಲ್ಲಿ ಗೊಂಡೆ ಕಟ್ಟೋನ್ ಬರ್ರಿ, ಎತ್ತುಗಳು ರೆಡಿ ಮಾಡೋಣ ಈಗ. ಇವರೆಲ್ಲ ನಮ್ಮ ಅಣ್ಣಗಳು ಹೆಂಗೆ ಕಟ್ಟಾತಾರ ನೋಡ್ರಿ ಗೊಂಡೆ. ಇವ್ರಿಬ್ಬರು ಹೆಂಗೆ ನೋಡತಾರ ನೋಡ್ರಿ ಇವ್ರು.
ಭಾರತ ಉಣವಿಗೆ ಹೋಗಬೇಕ್ರಿ ಉಳವಿಗೆ. ಭಾರತ ಉಣವಿಗೆ ಹೋಗಬೇಕ್ರಿ ಉಳವಿಗೆ. ಚನ್ನ ಬಸವಣ್ಣ ಹರ ಹರ ಎನ್ನುತ್ತಾ ತೇರ ಎಳೆಯುವ ಜಾತ್ರೆಗೆ. ಉಳವಿ ಒಳಗ ಉಳದಾನ ಬಸವಣ್ಣ ನಂಬಿದ ಭಕ್ತರಿಗೆ. ನೆದರಿಟ್ಟ ಕಾಯ್ತಾನ ಒಲಿದು ನಾಡಿನ ಭಕ್ತರಿಗೆ. ಆ ಗಿಲಿ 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 ಗಿಲ್ಲಕ್ಕ, ಎತ್ತಿನ ಗೆಜ್ಜಿ ಜಲ್ಲಕ್ಕ, ಉಳವಿ ಜಾತ್ರಿ ಮಸ್ತೈತಿ ಹೋಗೋಣು ಬಾ, ಉಳವಿ ಬಸವಣ್ಣನ ತೀರ ಎಳೆಯೋಣು ಬಾ.
ಗಿಲಿ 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 ಗಿಲ್ಲಕ್ಕ, ಎತ್ತಿನ ಗೆಜ್ಜೆ ಜಲ್ಲಕ್ಕ, ಉಳವಿ ಜಾತ್ರಿ ಮಸ್ತೈತಿ
ಹೋಗೋಣು ಬಾ,
ಉಳವಿ ಬಸವಣ್ಣನ ತೇರ ಎಳೆಯೋಣು ಬಾ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಬರ್ಜರ, ಏ ಉಳವಿ ಜಾತ್ರೆ ಮಾಡೋನು ಬರ್ಜರ.
ಹರ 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 ಹರ.
ಚಕ್ಡಿ ಹೂಡಾಕ ರೆಡಿ ಮಾಡೇವ್ರಿ ಎಲ್ಲ. ಎತ್ತುಗಳು ಪೂಜೆ ಮಾಡಾಕತ್ತೀವಿ. ಇವರೆಲ್ಲ ನಮ್ಮ ಸಂಬಂಧಿಕರು ನೋಡ್ರಿ ಇವರೆಲ್ಲ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಬರ್ಜರ, ಏ ಉಳವಿ ಜಾತ್ರೆ ಮಾಡೋನು ಬರ್ಜರ.
ವರ್ಷಕ್ಕೊಮ್ಮೆ ಭಾರತ ಹುಣ್ಣಿಮೆಗೆ ಬಂಡಿ ಹೂಡಿ ಬರತೇವಿ, ಶರ್ತಿನ ಎತ್ತಿನ ಸಾಟಿ ಮಾಡಿ ಉಳವಿ ಜಾತ್ರೆಗೆ.
ವರ್ಷಕ್ಕೊಮ್ಮೆ ಭಾರತ ಹುಣ್ಣಿಮೆಗೆ ಬಂಡಿ ಹೂಡಿ ಬರತೇವಿ, ಶರ್ತಿನ ಎತ್ತಿನ ಸಾಟಿ ಮಾಡಿ ಉಳವಿ ಜಾತ್ರೆಗೆ.
ವರ್ಷಕ್ಕೊಮ್ಮೆ ಭಾರತ ಹುಣ್ಣಿಮೆಗೆ ಬಂಡಿ ಹೂಡಿ ಬರತೇವಿ, ಶರ್ತಿನ ಎತ್ತಿನ ಸಾಟಿ ಮಾಡಿ ಉಳವಿ ಜಾತ್ರೆಗೆ.
ವರ್ಷಕ್ಕೊಮ್ಮೆ ಭಾರತ ಹುಣ್ಣಿಮೆಗೆ ಬಂಡಿ ಹೂಡಿ ಬರತೇವಿ, ಶರ್ತಿನ ಎತ್ತಿನ ಸಾಟಿ ಮಾಡಿ ಉಳವಿ ಜಾತ್ರೆಗೆ.
ದಾಂಡೇಲಿ ದಾರಿ ಧೂಳೆ ಬೀಸಿ, ದಂಡು ದರ್ಬಾರೆಲ್ಲ ಸೇರ್ಸಿ ಬಂದೇವಿ ತಂದೆ ಬಸವಣ್ಣ ನಿನ್ನ ಅರಸಿ. ದಾಂಡೇಲಿ ದಾರಿ ಧೂಳೆ ಬೀಸಿ, ದಂಡು ದರ್ಬಾರೆಲ್ಲ ಸೇರ್ಸಿ ಬಂದೇವಿ ತಂದೆ ಬಸವಣ್ಣ ನಿನ್ನ ಅರಸಿ. ಕರಿಹೊಳ್ಳಿ ಜಳಕ ದಾಂಡೇಲಿ ದಾರಿ ಹಿಡಿಬೇಕ, ಉಳವಿ ಗುಡ್ಡ ಏರಿ ಇಳಿದು ಬರಬೇಕ, ತಿರುವ ಮುರುವ ದಾರಿ ಹತ್ತಿ ಇಳಿಯಬೇಕ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಬರ್ಜರ, ಏ ಉಳವಿ ಜಾತ್ರೆ ಮಾಡೋನು ಬರ್ಜರ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಬರ್ಜರ, ಏ ಉಳವಿ ಜಾತ್ರೆ ಮಾಡೋನು ಬರ್ಜರ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಬರ್ಜರ, ಏ ಉಳವಿ ಜಾತ್ರೆ ಮಾಡೋನು ಬರ್ಜರ.
ಅಡಿಕೇಶ್ವರ ಮಡಿಕೇಶ್ವರ ಉಳವಿ ಚನ್ನ ಬಸವೇಶ್ವರ, ಹರ ಹರ ಮಹಾದೇವ ಅನ್ನೋದ ಬಾರಿ.
ಅಡಕೇಶ್ವರ ಮಡಿಕೇಶ್ವರ ಉಳವಿ ಚನ್ನ ಬಸವೇಶ್ವರ, ಹರ ಹರ ಮಹಾದೇವ ಅನ್ನೋದ ಬಾರಿ.
ಅಡಿಕೇಶ್ವರ ಮಡಿಕೇಶ್ವರ ಉಳವಿ ಚನ್ನ ಬಸವೇಶ್ವರ, ಹರ ಹರ ಮಹಾದೇವ ಅನ್ನೋದು ಭಾರಿ.
ಅಡಕೇಶ್ವರ ಮಡಿಕೇಶ್ವರ ಉಳವಿ ಚನ್ನ ಬಸವೇಶ್ವರ, ಹರ ಹರ ಮಹಾದೇವ ಅನ್ನೋದ ಭಾರಿ.
ಉಳವಿ ಒಡೆಯ ಉದ್ಧಾರ ಮಾಡಿದಿ ಭಕ್ತರ ಬಸವಣ್ಣ ಕಾಯೋ ನೀನು ಹರಸಿ. ಉಳವಿ ಒಡೆಯ ಉದ್ಧಾರ ಮಾಡಿದಿ ಭಕ್ತರ ಬಸವಣ್ಣ ಕಾಯೋ ನೀನು ಹರಸಿ. ಶ್ರಾವಣದಾಗ ಬೆಳ್ಳಿ ತೀರ ನೋಡಬೇಕ ಸಡಗರ, ಸಿರಿವನ್ನು ನೀನಾದೆ ಜಗದೀಶ್ವರ. ಉಳವ್ಯಾಗ ಉಳದಿ ಚನ್ನ ಬಸವೇಶ್ವರ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋಣ ಭರ್ಜರ, ಏ ಉಳವಿ ಜಾತ್ರೆ ಮಾಡೋಣ ಭರ್ಜರ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಭರ್ಜರ, ಉಳವಿ ಜಾತ್ರೆ ಮಾಡೋನು ಭರ್ಜರ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋಣ ಭರ್ಜರ, ಏ ಉಳವಿ ಜಾತ್ರೆ ಮಾಡೋಣ ಭರ್ಜರ.
ಚಿಲಿಮಿ ಹೊಂಡ ಆಕಳಗವಿ ಪಂಚಲಿಂಗೇಶ್ವರ ನೋಡಿ ಪಾವನವಾಯ್ತು ಪಾಪ ಕಳೆದು ಹೋದವು ಓಡಿ.
ಚಿಲಿಮಿ ಹೊಂಡ ಆಕಳಗವಿ ಪಂಚಲಿಂಗೇಶ್ವರ ನೋಡಿ ಪಾವನವಾಯ್ತು ಪಾಪ ಕಳೆದು ಹೋದವು ಓಡಿ.
ಚಿಲಿಮಿ ಹೊಂಡ ಆಕಳಗವಿ ಪಂಚಲಿಂಗೇಶ್ವರ ನೋಡಿ ಪಾವನವಾಯ್ತು ಪಾಪ ಕಳೆದು ಹೋದವು ಓಡಿ.
ಚಿಲುಮಿ ಹೊಂಡ ಆಕಳಗವಿ ಪಂಚಲಿಂಗೇಶ್ವರ ನೋಡಿ ಪಾವನವಾಯ್ತು ಪಾಪ ಕಳೆದು ಹೋದವು ಓಡಿ.
ಸಾಟಿ ಇಲ್ಲದ ಕೋಟಿ ಕೋಟಿ ಭಕ್ತರ ದಂಡ ಸಾಗಿ ಬಂತು ತಂದೆ ನಿನ್ನ ದರ್ಶನಕ್ಕಾಗಿ ಬೇಡಿ. ಸಾಟಿ ಇಲ್ಲದ ಕೋಟಿ ಕೋಟಿ ಭಕ್ತರ ದಂಡ ಸಾಗಿ ಬಂತು ತಂದೆ ನಿನ್ನ ದರ್ಶನಕ್ಕಾಗಿ ಬೇಡಿ. ಚಿಲಿಮಿ ಹೊಂಡದಾಗ ಜಳಕ ಆಕಳಗವಿ ನೋಡಬೇಕ, ಪಂಚಲಿಂಗೇಶ್ವರ ದರ್ಶನ ಮಾಡಬೇಕ, ಉಳವಿ ಬಸವಣ್ಣನ ಹಾಡಿ ಹೊಗಳಬೇಕ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋಣ ಭರ್ಜರ, ಏ ಉಳವಿ ಜಾತ್ರೆ ಮಾಡೋಣ ಭರ್ಜರ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಭರ್ಜರ, ಏ ಉಳವಿ ಜಾತ್ರೆ ಮಾಡೋನು ಭರ್ಜರ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಭರ್ಜರ, ಏ ಉಳವಿ ಜಾತ್ರೆ ಮಾಡೋನು ಭರ್ಜರ.
ಮನಿ ಮಗನಂಗ ಮಗ ನಕ್ಷತ್ರದಾಗ ನಿನ್ನ ಸಡಗರ ಎಷ್ಟು ಚಂದ.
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 ಬೆಲ್ಲದ ಬ್ಯಾಳಿ ಚಪಾತಿ ಅಡಿ ಜೋಡಗಾಯಿ ಭಕ್ತಿಲಿ ವಡಿ, ಕೋಳಿವಾಡ ಭಕ್ತರು ಕರೀತಾರ ನಿನ್ನ ಕೈ ಮಾಡಿ. ಬೆಲ್ಲದ ಬ್ಯಾಳಿ ಚಪಾತಿ ಅಡಿ ಜೋಡಗಾಯಿ ಭಕ್ತಿಲಿ ವಡಿ, ಕೋಳಿವಾಡ ಭಕ್ತರು ಕರೀತಾರ ನಿನ್ನ ಕೈ ಮಾಡಿ.
ಧಾರವಾಡ ಜಿಲ್ಲಾ ಪ್ರೇಮಸ, ಹುಬ್ಬಳ್ಳಿ ತಾಲೂಕ್ ವರ್ಚಸ, ಕೋಳ್ವಾಡೂರ ಬಸವೇಶ್ವರ ಭಜನಾ ಪ್ರಾಸ. ಹಾಡಿ ಹೇಳ್ತನ ಕಂದ ಬಸವರಾಜ ಕೂಸ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಭರ್ಜರ, ಏ ಉಳವಿ ಜಾತ್ರೆ ಮಾಡೋನು ಭರ್ಜರ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಭರ್ಜರ, ಏ ಉಳವಿ ಜಾತ್ರೆ ಮಾಡೋನು ಭರ್ಜರ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ ಜಾತ್ರೆ ಮಾಡೋನು ಭರ್ಜರ, ಏ ಉಳವಿ ಜಾತ್ರೆ ಮಾಡೋನು ಭರ್ಜರ.
KCD ಈಗ ರೀಚ್ ಆದಿ ನೋಡ್ರಿ. ಈಗ KCD ಕಡೆ ಫೋಟೋ ಗಿಟೋ ಅದು ಹೊಡ್ಕೊಂಡೆ ಆಮೇಲೆ ಮುಂದೆ ಹೊಕ್ಕಿವಿ. ಮುಂದಿನ ವಿಡಿಯೋ ಮತ್ತೆ ನೆಕ್ಸ್ಟ್ ಪಾರ್ಟ್ನ್ಯಾಗ ಹಾಕ್ತೀನಿ ನೋಡ್ರಿ. ಈಗ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.
ಉಳವಿ ಜಾತ್ರೆ ಮಾಡೋನು ಭರ್ಜರ, ಏ ಉಳವಿ ಜಾತ್ರೆ ಮಾಡೋನು ಭರ್ಜರ.
ಹರ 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 ಹರ, ಜೋಡ ಹಗ್ಗ ಹಚ್ಚಿ ತೇರ ಎಳಿಬಾರ, ಉಳವಿ.